ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನ ನಾವು ಪಿತೃಪಕ್ಷ ಅಂತ ಕರಿತೀವಿ. ಹುಣ್ಣಿಮೆ ಆದ ನಂತರ ಬರುವಂತಹ 15 ದಿನಗಳ ಕಾಲ ನಾವು ನಮ್ಮ ಪಿತೃಗಳಿಗೆ ಪೂಜೆಯನ್ನ ಸಲ್ಲಿಸ್ತೀವಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ನಮ್ಮ ಪಿತೃಗಳಿಗೆ ಹೇಗೆ ಆರಾಧಿಸಬೇಕು, ಪಿಂಡ ಪ್ರದಾನ ಹೇಗೆ ಮಾಡಬೇಕು, ಅಮಾವಾಸ್ಯೆ ಶ್ರಾದ್ದ ಅಂದರೆ ಏನು, ಈ ಎಲ್ಲ ವಿಧಿವಿಧಾನಗಳನ್ನು ನಮ್ಮೊಂದಿಗೆ ಇರುವಂತಹ ಪುರೋಹಿತ್ ಅಭಿಷೇಕ್ ಕಲ್ಯಾಣ್ ಅವರಿಂದ ತಿಳಿದುಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗಂ ಮಹಾಮಯೇ ಕವಿಂ ಕವೀನಾಮುಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣ ಸ್ಮೃತ ಆನಶನ್ನೋ ಸೀದಸಾದ ಮಹಾಗಣಪತಭ್ಯೋ ನಮಃ. ಓಂ ಶ್ರೀ ಮಾತೃಭ್ಯೋ ನಮಃ. ಓಂ ಶ್ರೀ ಪಿತೃಭ್ಯೋ ನಮಃ. ಓಂ ಶ್ರೀ ಆಚಾರ್ಯಭ್ಯೋ ನಮಃ. ಓಂ ಶ್ರೀ ಗುರುವೇ ನಮಃ. ಹರಿ ಓಂ.
ಗುರುಗಳೇ, ದಯವಿಟ್ಟು ಈ ಪಿತೃಪಕ್ಷದ ವಿಶೇಷತೆ ಏನು, ಪಿತೃಪಕ್ಷವನ್ನ ನಾವು ಏಕೆ ಮಾಡಬೇಕು, ಅದರ ಮಹತ್ವವನ್ನ ದಯವಿಟ್ಟು ತಿಳಿಸ್ಕೊಡಿ.
ಅಂದರೆ ಏನು ಈ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಅಂತಂದರೆ ಏನು ಅಂದರೆ ಜನಗಳಿಗೆ ಇದ್ರ ಬಗ್ಗೆ ಗೊಂದಲಗಳಿರ್ತದೆ. ಏನಪ್ಪ ಈ ಮಹಾಲಯ ಪಕ್ಷ ಮಾಸ ಅಂದರೆ ಏನು, ಅಮಾವಾಸ್ಯೆ ಅಂದರೆ ಏನು, ಏನು ಈ ಕಾರ್ಯದಲ್ಲಿ ನಾವು ಏನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ಸ್ವಲ್ಪ ಜನ ಕುತೂಹಲಕಾರಿಯಾಗಿ ಕೇಳ್ತಾ ಇರ್ತಾರೆ. ಸೊ ಈ ಒಂದು ಪಿತೃಪಕ್ಷದಲ್ಲಿ ಅಂದರೆ ಮಹಾಲಯ ಶ್ರಾದ್ದ ದಿವಸ ಅಂಥೇಳಿ ನಾವು ಈ ಒಂದು ಸೆಪ್ಟೆಂಬರ್ 17ರಿಂದ ಹುಣ್ಣಿಮೆ ದಿವಸದಿಂದ ಹಿಡಿದು ಅಕ್ಟೋಬರ್ 2 ತನಕ, ಅಮಾವಾಸ್ಯೆ ತನಕ, ಮಹಾಲಯ ಅಮಾವಾಸ್ಯೆ ತನಕ ನಾವು ಈ ಕಾರ್ಯವನ್ನು ನದಿ ತೀರದಲ್ಲಿ ಮಾಡಿಸ್ಕೊಡ್ತೀವಿ. ಅಂದರೆ ಈ ಒಂದು ಪಿತೃಗಳಿಗೆ ಅಂತಲೇ ನಾವು 15 ದಿನವನ್ನು ಮೀಸಲಿಟ್ಟು ಆ ಒಂದು ಆರಾಧನೆಯನ್ನು ಮಾಡಿ ಆ ಪಿತೃದೇವತೆಗಳಿಗೆ ನಾವು ತರ್ಪಣವನ್ನು ಕೊಟ್ಟು, ಪಿಂಡ ಪ್ರದಾನವನ್ನು ಕೊಟ್ಟು, ಮತ್ತು ತಿಲಹೋಮವನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸದ್ಗತಿಗಳು ಸಿಕ್ಕಿ, ಕುಟುಂಬದಲ್ಲಿ ಅವರ ಮುಖಾಂತರವಾಗಿ ಆಶೀರ್ವಾದಗಳು ಸಿಕ್ಕಿ, ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಹಣಕಾಸು, ಮಕ್ಕಳಿಗೆ ವಿದ್ಯಾಭ್ಯಾಸಗಳು ಪಿತೃದೇವತೆಗಳಿಂದ ಬರಲಿ ಅಂತೇಳಿ ಆ ಮಾಸದಲ್ಲಿ ನಾವು 15 ದಿನಗಳಲ್ಲಿ ಪಿತೃದೇವತೆಗಳನ್ನು ಆರಾಧನೆಯನ್ನು ಮಾಡ್ತೀವಿ. ಅದೇ ರೀತಿ ಯಾವ ದೇವತೆಗಳಿಗೆ ನಾವು ಮಾಸಿಕದಲ್ಲಿ ಅವರಿಗೆ ಒಂದು ಸಮಯವನ್ನು ಕೊಟ್ಟಿರ್ತೀವೋ ಅದೇ ರೀತಿ ಪಿತೃಪಕ್ಷ ಮಹಾಲಯ ಶ್ರಾದ್ದ 15 ದಿವಸ ಕಾರ್ಯದಲ್ಲಿ ಪಿತೃದೇವತೆಗಳನ್ನು ನಾವು ನೆನಪು ಮಾಡಿಕೊಂಡು ಅವರಿಗೆ ಒಂದು ಅವರ ಋಣವನ್ನು ತೀರಿಸೋಕ್ಕೆ ಭಗವಂತ ಕೊಟ್ಟಿರುವಂತಹ ಆ ದಿವಸವನ್ನು ನಾವು ಮಹಾಲಯ ಶ್ರಾದ್ದ ಪಕ್ಷಕ ದಿವಸ ಅಂತ ಕರಿತೀವಿ.
ಗುರುಗಳೇ, ಈ ಪಿತೃಪಕ್ಷದಲ್ಲಿ ನಾವು ನಮ್ಮ ಪಿತೃಗಳಿಗೆ ಪೂಜೆ ಮಾಡ್ಲಿಲ್ಲ ಅಂದ್ರೆ ಪಿತೃದೋಷ, ಪಿತೃಶಾಪ ಬರುತ್ತಾ?
ಅಂದರೆ ಈ ಮಹಾಲಯ ಪಿತೃಪಕ್ಷದಲ್ಲಿ ಮಾಡಿದ್ರೆ ಬಂದೆ, ಮಾಡಿಲ್ಲ ಅಂತಂದರೆ ದೋಷ ಬರುತ್ತೆ ಅಂತೇನಿಲ್ಲ. ಈ ಒಂದು ಸಮಯದಲ್ಲಿ ನಾವು ಕೊಟ್ಟಾಗ ಅವಕಾಶಗಳನ್ನ ಅವರು ಬಳಸ್ಕೊಂಡು ಆ ಪಿತೃದೇವತೆಗಳಿಗೆ ಋಣವನ್ನು ತೀರಿಸಿ, ಆ ಋಣದಿಂದ ಅಂದರೆ ಅವರಿಗೆ ಒಂದು ತರ್ಪಣವನ್ನು ಕೊಟ್ಟು ಪಿಂಡ ಪ್ರದಾನವನ್ನು ಮಾಡಿದಾಗ ಅವರು ಸ್ವರ್ಗದಲ್ಲಿ ಅವರ ಒಂದು ಆಶೀರ್ವಾದದಿಂದ ಕುಟುಂಬದಲ್ಲಿ ಏಳಿಗೆಗಳು ಅಂತ ಇರ್ತದೆ. ಹಂಗಾಗಿ ಕುಟುಂಬದಲ್ಲಿ ನಡೆಯುವಂಥ ಶುಭ ಕಾರ್ಯಗಳು ಮತ್ತು ಅಪರ ಕಾರ್ಯಗಳಲ್ಲಿ ಅವರ ಒಂದು ಆಶೀರ್ವಾದ ಮುಖಾಂತರವಾಗಿ ಕುಟುಂಬ ನಡೆಯುತ್ತೆ ಅಂತ ಪುನರ್ಜನ್ಮ ರೂಪದಲ್ಲಿ ಭಗವಂತ ಹೇಳಿದ್ದಾನೆ. ಅದೇ ರೀತಿ ಮಾಡಿಲ್ಲ ಅಂತಂದಾಗ ಅದು ಶಾಪವಾಗಿ ಪರಿಣಮಿಸಲ್ಲ, ಅವರಿಗೆ ಒಂದು ತೊಂದರೆಗಳಾಗಿ ಪರಿಣಮಿಸುತ್ತೆ. ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಅಥವಾ ಮಧ್ಯದಲ್ಲಿ ಜಗಳ ಕಾರ್ಯಗಳಾಗಿರ್ಬೋದು, ಅಥವಾ ಸಂತಾನದಲ್ಲಿ ಆಗಿರ್ಬೋದು. ಈ ಸಮಸ್ಯೆಗಳಿಂದ ಅವ್ರಿಗೆ ಮುಂದೆ ಬಂದಂಥ ಪ್ರಭಾವದಿಂದ ಅವ್ರಿಗೆ ರಾಶಿ ನಕ್ಷತ್ರಗಳಲ್ಲಿ ಪಿತೃದೋಷ ಅಂತ ಏನಾದ್ರು ಬಂತು ಕಾಣಿಸ್ಕೊತು ಅಂತಂದರೆ ಮುಂದಕ್ಕೆ ಅವರು ಸಫರ್ ಪಡಬಾರ್ದು ಅಂತ ಹೇಳಿ ಈ ಒಂದು ಕಾರ್ಯವನ್ನು ಮಾಡಿ ಕುಟುಂಬಕ್ಕೆ ಅವರ ಪಿತೃದೇವತೆಗಳ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಪಕ್ಷಮಾಸವನ್ನು ನಾವು ಮಾಡ್ತೀವಿ. ಮಾಡಿಲ್ಲ, ಅದನ್ನು ಅವ್ರಿಗೆ ಋಣವನ್ನು ತೀರಿಸಿಲ್ಲ ಅಂತ ಹೇಳಿದ್ರೆ ಆ ತಂದೆ ತಾಯಿಗಳಿಂದ ಇವರು ಶಾಪಕ್ಕೆ ಗುರಿಯಾಗಿ ಮುಂದೆ ಬರುವಂಥ ತೊಂದರೆಗಳಿಂದ ಇನ್ನೂ ಹೆಚ್ಚಾಗಿ ಅವರ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ.
ಕ್ಯಾಮ್ರಾ. ಗುರುಗಳೇ, ಪಿತೃಪಕ್ಷವನ್ನ ಹೇಗೆ ಮಾಡಬೇಕು, ಯಾವ ರೀತಿ ನಮ್ಮ ಹಿರಿಕರಿಗೆ ಒಂದು ಪಿಂಡ ಪ್ರದಾನವನ್ನ ಇಡಬೇಕು ಮತ್ತೆ ತಿಲತರ್ಪಣವನ್ನ ಹೇಗೆ ನೀಡಬೇಕು, ದಯವಿಟ್ಟು ತಿಳಿಸ್ಕೊಡಿ.
ಯಾವ ರೀತಿಯಲ್ಲಿ ನಾವು ಪಿಂಡ ಪ್ರದಾನ ತರ್ಪಣವನ್ನು ಈ ಪಕ್ಷಮಾಸದಲ್ಲಿ ಮಾಡಬೇಕು ಅಂತಂದರೆ, ಈ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರ ತನಕ ನಮಗೆ ಕಾಲಾವಕಾಶ ಇರ್ತದೆ ಅವರ ಋಣವನ್ನು ತೀರ್ಸೋಕ್ಕೆ. ಅದೇ ರೀತಿ ಈ ಒಂದು ಪಿತೃಪಕ್ಷದಲ್ಲಿ ಹೇಳ್ತಾರೆ, ತರ್ಪಣವನ್ನು ಕೊಡಬೇಕು, ಪಿಂಡ ಪ್ರದಾನವನ್ನು ಮಾಡಬೇಕು, ತಿಲಹೋಮವನ್ನು ಮಾಡಿ ಪಿತೃ ಋಣವನ್ನು ತೀರಿಸ್ಕೋಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿ ಇದನ್ನು ಕಾವೇರಿ ನದಿ ತೀರದಲ್ಲಿ ಮಾಡಬೇಕು, ಮತ್ತು ಸಮುದ್ರ ತೀರದಲ್ಲಿ ಮಾಡಬೇಕು, ಮತ್ತು ತುಳಸಿ ಗಿಡದ ಹತ್ತಿರ ಅಥವಾ ಕಲ್ಪವೃಕ್ಷ ತೆಂಗಿನ ಮರದ ಅಡಿಯಲ್ಲಿ ಈ ಕಾರ್ಯವನ್ನು ಮಾಡಬೇಕು ಅಂತ ಇದೆ. ಅದೇ ರೀತಿ ಏನಂತಂದರೆ, ಈಗ ಬೆಂಗಳೂರಿನಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಎಲ್ಲರನ್ನು ಮನೆಯಲ್ಲಿ ಮಾಡ್ತಾರೆ ಕಾರ್ಯನ. ಏನಂದರೆ ಇದನ್ನು ಕಾರ್ಯನ, ಶ್ರಾದ್ದ ಕಾರ್ಯನ ಮನೇಲಿ ಯಾವುದೇ ರೀತಿಯಲ್ಲಿ ಕಾರ್ಯವನ್ನು ಮಾಡಬಾರ್ದು. ಏನಂದರೆ ಈ ಒಂದು ಪುಣ್ಯ ನದಿ ಕ್ಷೇತ್ರದಲ್ಲಿ ಮಾಡಿ ಕರ್ಮವನ್ನು ಕಳಿಬೇಕು ಅಂತೇಳಿ ಈ 7 ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಕಾವೇರಿ ನದಿ ತೀರದಲ್ಲಿ ಈ ಕಾರ್ಯವನ್ನು ಮಾಡಿ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕು. ತರ್ಪಣವನ್ನು ಅಷ್ಟೇ, ಪಿಂಡ ಪ್ರದಾನವನ್ನು ಮತ್ತು ತಿಲತರ್ಪಣ ಮತ್ತು ತಿಲಹೋಮವನ್ನು ನದಿ ತೀರದಲ್ಲಿ ಬ್ರಾಹ್ಮಣರ ಮುಖಾಂತರವಾಗಿ ನಾವು ಶಾಸ್ತ್ರೋಕ್ತವಾಗಿ ಮಾಡಿಸ್ಕೋಬೇಕು. ಏನಂತಂದರೆ ಈಗ ಎಲ್ಲರೂ ನಾವೇ ತರ್ಪಣವನ್ನು ಬಿಡ್ಬೋದಾ, ನಾವೇ ಪಿಂಡ ಪ್ರದಾನವನ್ನು ಮಾಡ್ಬೋದಾ? ಮನೆಯಲ್ಲಿ ನಡೆಯುವಂಥ ಶುಭ ಕಾರ್ಯಗಳನ್ನು ಈಗ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಸತ್ಯನಾರಾಯಣ ಪೂಜೆಯನ್ನಾಗಿರ್ಬೋದು, ಅಥವಾ ವರಸಿದ್ಧಿ ವಿನಾಯಕ ವ್ರತವನ್ನು ಅವರೇ ಶಾಸ್ತ್ರೋಕ್ತವಾಗಿ ಮಾಡ್ಕೋತಾ ಇರ್ತಾರೆ. ಆದರೆ ಈ ಒಂದು ಕಾರ್ಯವನ್ನು ಬ್ರಾಹ್ಮಣ ರೂಪದಲ್ಲಿ ಬಂದಂತಹ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪದಲ್ಲಿದ್ದಂಥ ಬ್ರಾಹ್ಮಣರ ಮುಖಾಂತರವಾಗಿ ಮಾಡಿ ಕರ್ಮವನ್ನು ಕಳ್ಕೋಬೇಕು ಅಂತ ಹೇಳ್ತದೆ. ಅದೇ ರೀತಿ ನದಿ ತೀರದಲ್ಲಿ ಬಂದು ತರ್ಪಣವನ್ನು ಕೊಟ್ಟು ಪಿಂಡ ಪ್ರದಾನವನ್ನು ಹಿರೀಕರಿಗೆ ಅವರ ಒಂದು ಋಣವನ್ನು ಕಳ್ಕೊಂಡು ಒಂದು 3 ಪಿಂಡ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪದಲ್ಲಿ ಇದ್ದಂತಹ ಪಿತಾ ಪಿತಾಮಹ ಪ್ರಪಿತಾಮಹ ಅಂತ ಹೇಳ್ತೀವಿ, ಅವರ ರೂಪದಲ್ಲಿ ನಾವು ಪಿಂಡವನ್ನು ಇಟ್ಟು ಅದನ್ನು ನಾವು ಕಾಕಾವಾಹನ ಅಂತ ಹೇಳಿದ್ರೆ ಪಿತೃದೇವತೆಗಳ ರೂಪದಲ್ಲಿದ್ದಂತಹ ಕಾಗೆಗೆ ಇಟ್ಟು ಅವರ ಆಶೀರ್ವಾದವನ್ನು ತೆಗೆದುಕೊಂಡು ನಂತರದಲ್ಲಿ ಮುಂದೆ ಕುಟುಂಬದಲ್ಲಿ ಎಲ್ಲ ಕಾರ್ಯವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿ ನದಿ ತೀರದಲ್ಲಿ ಬಂದು ಎಲ್ಲ ಜಾತಿ ವರ್ಗದವರು ಬಂದು ತರ್ಪಣವನ್ನು ಕೊಡಬೇಕು. ಅವರ ಮುಖಾಂತರವಾಗಿ ಬ್ರಾಹ್ಮಣರ ಮುಖಾಂತರವಾಗಿ ಕಾರ್ಯವನ್ನು ಮಾಡಿಸ್ಕೊಂಡು ಕುಟುಂಬಕ್ಕೆ ಅವರ ಮುಖಾಂತರವಾಗಿ ದೇವತಾ ಸ್ವರೂಪದಲ್ಲಿದ್ದಂಥ ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆದು ಈ ಕಾರ್ಯವನ್ನು ನದಿ ತೀರದಲ್ಲೇ ಮಾಡಬೇಕು. ಯಾವುದೇ ರೀತಿಯಾದ ಮನೆಯಲ್ಲಿ ಮಾಡೋಂಗಿಲ್ಲ, ಮನೆ ಒಳಗಡೆ ಈ ಕಾರ್ಯವನ್ನು ಮಾಡೋಂಗಿಲ್ಲ. ಮತ್ತು ಇದನ್ನು ನಾವು ಪಿತೃದೇವತೆಗಳಂತ ಹೇಳಿದ ಮೇಲೆ ಕಾಗೆಗೆ ಇಟ್ಟು ಆ ಆಶೀರ್ವಾದವನ್ನು ತಗೋಬೇಕು. ಅಂದರೆ ಬೆಂಗಳೂರಲ್ಲಿ ಹೊರಗಡೆ ನಾವು ನೋಡಿದಂಥವ್ರು ಏನು ಮಾಡ್ತಾರೆ, ಹಸುಗಳಿಗೆ ತಿನ್ನಿಸ್ತಾರೆ.
ಹೌದು.
ಆದರೆ ಗೋಮಾತೆಗೆ ನಾವು ಆ ಕರ್ಮವನ್ನು ತಿನ್ನಿಸಿ ಮತ್ತೆ ಆ ಕರ್ಮವನ್ನು ನಾವು ಮತ್ತೆ ಹೊತ್ಕೊಂಡಂಗಾಗುತ್ತೆ. ಹಂಗಾಗಿ ಅನ್ನವನ್ನು ನಾವು ಕಾಗೆಗೆ ಇಡೋದ ತಪ್ಪಿಸದೇನೆ ಹಸುಗೆ ಕೊಟ್ಟು ಆ ಕರ್ಮವನ್ನು ಮತ್ತೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬಾರ್ದು. ಅದೇ ರೀತಿ ನದಿ ತೀರದಲ್ಲಿ ಮಾಡಿ ವಿಷ್ಣು ಸ್ವರೂಪ ಅಂತ ಹೇಳಿದ್ರೆ ನಾವೇನಂತ ಕರಿತೀವಿ ಅಂದರೆ ಈ ಒಂದು ಅನ್ನವನ್ನು ಚಂದ್ರ ಅಂದರೆ ತಾಯಿಯ ಸ್ವರೂಪದಲ್ಲಿ ನಾವು ಕರ್ಮ ಎಳ್ಳನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಪಿಂಡವನ್ನು ಕಟ್ಟಿ ನಂತರ ಅದನ್ನು ಹರಿಯೋ ನೀರಲ್ಲಿ ಬಿಡ್ತೀವಿ. ಅಂದರೆ ನದಿ ತೀರದಲ್ಲಿ ಬಿಟ್ಟು ವಿಷ್ಣು ಸ್ವರೂಪ ಆದಂಥ ಮೀನು ಅಂದರೆ ಮತ್ಸ್ಯ, ಹಂಗಾಗಿ ಪಿತೃದೇವತೆಗಳು ಮೀನಿನ ರೂಪದಲ್ಲಿ ಬಂದು ಆ ಅನ್ನವನ್ನು ತಿಂದು ಅವರ ಮುಖಾಂತರವಾಗಿ ಆಶೀರ್ವಾದವನ್ನು ಕೊಟ್ಟು ಹೋಗಲಿ ಅಂತೇಳಿ ಈ ಪಿಂಡ ಪ್ರದಾನವನ್ನು ಮಾಡ್ತೀವಿ. ಅದೇ ರೀತಿ ತರ್ಪಣ ಅಂದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ತಿಲ ತರ್ಪಣವನ್ನು ಕೊಟ್ಟು ಮತ್ತು ಅವರ ಋಣವನ್ನು ಕಳೀತಾ ಇದ್ದೀವಿ ಅಂತೇಳಿ. ತಿಲ ಹೋಮ ಅಂತ ಹೇಳಿದ್ರೆ ಎಳ್ಳಲ್ಲಿ ನಾವು ಹೋಮವನ್ನು ಮಾಡಿ ಆ ಕರ್ಮವನ್ನು ಸುಡ್ತಾ ಇದ್ದೀವಿ ಅಂತೇಳಿ ಋಣವನ್ನು ಸುಟ್ಟು ಮುಂದಕ್ಕೆ ಎಲ್ಲವೂ ಕುಟುಂಬದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ತಿಲ ಹೋಮವನ್ನು ನದಿ ತೀರದಲ್ಲೇ ಮಾಡಿಸಿ ವಿಸರ್ಜನೆ ಮಾಡಿಸಿ ಅವರಿಗೆ ಕುಂಭಸ್ಥಾನವನ್ನು ಮಾಡಿಸ್ತೀವಿ.
ಗುರುಗಳೇ, ನೀವು ತಿಲ ತರ್ಪಣ ಅಂತ ಹೇಳಿದ್ರಿ, ತಿಲ ಹೋಮ ಅಂತ ಹೇಳಿದ್ರಿ, ಮತ್ತೆ ಆ ಪಿಂಡದಲ್ಲಿ ನಾವು ತಿಲಾನ ಬಳಸ್ತೀವಿ ಅಂತಾನು ಹೇಳಿದ್ರಿ. ಈ ತಿಲ ಅನ್ನೋದು ಏನ್ ವಿಶೇಷತೆ ಈ ಒಂದು ಪಿತೃಗಳ ಕಾರ್ಯದಲ್ಲಿ?
ಪಿತೃ ಕಾರ್ಯದಲ್ಲಿ ಯಾಕೆ ನಾವು ತಿಲವನ್ನು ಜಾಸ್ತಿ ಬಳಸ್ತೀವಿ ಅಂತ ಹೇಳಿದ್ರೆ, ಅದನ್ನು ಎಳ್ಳು ಅಂತ ಕರಿತೀವಲ್ಲ, ಕಪ್ಪು ಎಳ್ಳು ಬಂದು ಕರ್ಮಕಾರಕ. ಹಂಗಾಗಿ ಶನಿಗೆ ಎಷ್ಟು ಪ್ರಿಯ ಅಂದರೆ ಶನಿ ನಮಗೆ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟದನ್ನು ಮಾಡ್ತಾನೆ. ಹಂಗಾಗಿ ನಮ್ಮ ಕರ್ಮವನ್ನು ಕಳಿಬೇಕು ಅಂತ ಹೇಳಿದ್ರೆ ನಾವು ಅದನ್ನು ತಿಲನ ನಾವು ಕರ್ಮಕ್ಕೆ ಉಪಯೋಗ ಮಾಡ್ತೀವಿ. ಅದೇ ರೀತಿ ತರ್ಪಣವನ್ನು ಕೊಡುವಾಗ ಎಳ್ಳು ನೀರನ್ನು ಬಿಡಬೇಕು ಅಂತ ಜನ ನಾರ್ಮಲ್ಲಾಗೆ ಮಾತಾಡ್ತಾರೆ, ಎಳ್ಳು ನೀರನ್ನು ಕೊಡಬೇಕು ಅಂತ. ಆಗ ತರ್ಪಣವನ್ನು ಕೊಡುವಾಗ ವಿಷ್ಣು ಸ್ವರೂಪದಲ್ಲಿದ್ದಂತಹ ತುಳಸಿ ದಳವನ್ನು ಇಟ್ಕೊಂಡು ಅವರ ತಂದೆ ಪಿತಾ ಪಿತಾಮಹ ಪ್ರಪಿತಾಮಹರಿಗೆ ತರ್ಪಣವನ್ನು ಕೊಡ್ತೀವಿ. ನಂತರ ಅವರ ಕುಟುಂಬದಲ್ಲಿ ಯಾರ್ಯಾರು ಕಾಲ ಆಗಿದ್ದಾರೋ ಆ ಎಲ್ಲ ಆತ್ಮಗಳನ್ನು ಭಗವಂತ ಪುನರ್ಜನ್ಮವಾಗಿ ಕೊಡಲಿ ಅಂತೇಳಿ ಅವರ ಆತ್ಮ ಶಾಂತಿಯುತವಾಗಿರಲಿ ಅಂತ ತರ್ಪಣನ ಕೊಡ್ತೀವಿ. ಅದೇ ರೀತಿ ಇವರ ಒಂದು 3 ತಲೆಮಾರಿನ ಋಣವನ್ನು ನಾವು ತಿಂತಾ ಇದ್ದೀವಿ ಅಂತೇಳಿ ಅವರಿಗೆ ವರ್ಷದಲ್ಲಿ ಒಂದು ಹೊತ್ತು ಊಟವನ್ನು ಹಾಕ್ತಾ ಇರೋ ಥರ ಪಿಂಡವನ್ನು ಇಟ್ಟು ಅದನ್ನು ಋಣವನ್ನು ಕಳಿತೀವಿ. ಅದೇ ಥರ ಹೋಮ ಅಂತ ಹೇಳಿದ್ರೆ ನಾವು ಎಲ್ಲ ರೀತಿಯಾದಂಥ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತೀವಿ. ಅದೇ ರೀತಿ ವಿಷ್ಣುಗೆ ಪ್ರಿಯವಾದಂತಹ ತಿಲವನ್ನು ಹಾಕಿ ನಾವು ತಿಲ ಹೋಮವನ್ನು ಮಾಡಿ ಅದರಿಂದ ಅವರ ಒಂದು ಪಿತೃದೇವತೆಗಳಿಗೆ ಆಶೀರ್ವಾದವಾಗಿ ನಮ್ಮ ಮುಖಾಂತರವಾಗಿ ಆ ಕರ್ಮವನ್ನು ಪಕ್ಷಮಾಸದಲ್ಲಿ ಕಳೀತಾ ಇದ್ದೀವಿ ಅಂತೇಳಿ ತಿಲ ಹೋಮವನ್ನು ಮಾಡಿಸುವಂಥದ್ದು.
ಗುರುಗಳೇ, ಈಗ ನೀವ್ ಹೇಳಿದ್ರಿ ನದಿ ತೀರಕ್ಕೆ ಬಂದು ನಮ್ಮ ಪಿತೃಗಳಿಗೆ ತಿಲತರ್ಪಣವನ್ನ ಬಿಡ್ಬೇಕು, ಪಿಂಡ ಪ್ರದಾನ ಮಾಡ್ಬೇಕು ಅಂತ ಹೇಳಿದ್ರಿ. ಈಗ ಕೆಲವ್ರಿಗೆ ಅದ್ರ ಮಾಹಿತಿನೇ ಗೊತ್ತಿರೋದಿಲ್ಲ, ಹೇಗ್ ಬರ್ಬೇಕು, ಏನೇನ್ ತರ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ. ದಯವಿಟ್ಟು ಈ ಒಂದು ವಿಧಿವಿಧಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡಿ.
ಅಂದರೆ ಈ ಒಂದು ಪಿತೃಪಕ್ಷದಲ್ಲಿ ನಡೆದಂಥ 15 ದಿನದಲ್ಲಿ ಬಂದಂತಹ ಅದು ಕಾರ್ಯವನ್ನು ಮಾಡಬೇಕು ಅಂತ ಬರ್ತಾ ಇರುವಂಥವ್ರು ಮೊದಲನೇ ಸತಿ ಬರ್ಬೋದು ಅಥವಾ ಮುಂದೆ ಬಂದು ಮಾಡಿಸ್ಕೊಂಡು ಕಾರ್ಯವನ್ನು ಓದಂಥವರು. ಈಗ ತರ್ಪಣ ಅಂತ ಹೇಳಿದ್ರೆ ತಿಲ ತರ್ಪಣವನ್ನು ಮಾಡುವಾಗ ನಮಗೆ ಮೇಯ್ನ್ ಬೇಕಾಗಿರುವಂಥದ್ದು ಎಳ್ಳು ಮತ್ತು ಪೂಜಾ ಸಾಮಗ್ರಿಗಳು, ಅದನ್ನು ತರಬೇಕಾಗುತ್ತೆ. ಜೊತೆಗೆ ಸ್ವಯಂಪಾಕ ದಾನ ಅಂತ ಬರುತ್ತೆ. ಸ್ವಯಂಪಾಕ ದಾನ ಅಂತ ಹೇಳಿದ್ರೆ ಬ್ರಾಹ್ಮಣಂ ಭೋಜನ ಪ್ರಿಯ ಅಂತ ಕರೀತಾರೆ, ವಿಷ್ಣು ಅಲಂಕಾರ ಪ್ರಿಯ, ರುದ್ರ ಅಭಿಷೇಕ ಪ್ರಿಯ. ಹಂಗಾಗಿ ಸ್ವಯಂ ಪಾಕ ಅಂತ ಹೇಳಿದ್ರೆ ಒಬ್ಬ ಬ್ರಾಹ್ಮಣ, ಬ್ರಹ್ಮಚಾರಿ ಬ್ರಾಹ್ಮಣ ಮಾಡಿದಂತಹ ಕಾರ್ಯಕ್ಕೆ ಅವನಿಗೆ ಒಂದು ನಾವು ಕೃತಜ್ಞತೆಯಾಗಿ ಸ್ವಯಂ ಪಾಕ ಅಂತೇಳಿ ನಾವು ಸ್ವಯಂ ಪಾಕ ಅಂದರೆ ಸ್ವಯಂ ಆಗಿ ನಾವೇ ಮಾಡಿಕೊಳ್ಳುವಂಥದ್ದು ಅಡುಗೆಯನ್ನು ನಾವು ಸ್ವಯಂ ಪಾಕ ಅಂತ ಕರಿತೀವಿ. ಈಗ ಬ್ರಾಹ್ಮಣರು ಕಾರ್ಯವನ್ನು ಮಾಡಿದಾಗ ಬೇರೆ ಕಡೆ ಹೋಗಿ ಊಟವನ್ನು ಮಾಡುವುದಿಲ್ಲ. ಅದೇ ರೀತಿ ಇವರು ಒಂದು ತರಕಾರಿಗಳಾಗಿರ್ಬೋದು, ಅವ್ರು ಬೆಳೆದಂಥ ತರಕಾರಿಗಳು ಅಥವಾ ಹಣ್ಣು ಹಂಪಲುಗಳು, ಧಾನ್ಯಗಳು, ದವಸ ಧಾನ್ಯಗಳೆಲ್ಲನೂ ಅವ್ರ ಯಥಾಶಕ್ತಿ ಅವ್ರ ಕೈಲಿ ಎಷ್ಟಾಗುತ್ತೋ ಅದನ್ನು ತಂದು ಕಾರ್ಯ ಮಾಡಿದಂಥ ಬ್ರಾಹ್ಮಣರಿಗೆ ಕೊಟ್ಟು ಕಾರ್ಯವನ್ನು ಮಾಡಿಸ್ಕೊಂಡ್ರೆ ಅವ್ರಿಗೆ ಇನ್ನೂ ಹೆಚ್ಚು ಪ್ರತಿಫಲಗಳು, ಆಶೀರ್ವಾದಗಳು ಸಿಗ್ತದೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದೇ ರೀತಿ ಈಗ ಮಾಡಿದಂತಹ ಬ್ರಾಹ್ಮಣರಿಗೆ ಒಂದು ಬಿಳಿ ವಸ್ತ್ರವನ್ನು ಅಥವಾ ಬಿಳಿ ವಸ್ತ್ರವನ್ನು ದಾನವಾಗಿ ಕೊಟ್ಟು ಶುಭ್ರ ವರ್ಣ ವಸ್ತ್ರವನ್ನಾಗಿ ಕೊಟ್ಟಾಗ ಆತ್ಮಗಳಿಗೆ ಕಾರ್ಯವನ್ನು ಮಾಡಿದಂಥ ಬ್ರಾಹ್ಮಣರಿಗೂ ಅವ್ರಿಗೂ ಸಂಬಂಧದಲ್ಲಿ ರೀತಿಯಲ್ಲಿ ಅವ್ರಿಗೆ ಒಂದು ಮೋಕ್ಷ ಸಿಗಲಿ ಅಂತ ಮಾಡಿದಂಥ ಕಾರ್ಯದಲ್ಲಿ ಅವರ ಆತ್ಮ ಶಾಂತಿಯುತವಾಗಿ ಹೋಗ್ತಾ ಇರ್ತದಲ್ಲ. ಹಂಗಾಗಿ ನಾವು ಒಬ್ಬ ವ್ಯಕ್ತಿಗೆ ಏನು ಇಷ್ಟ ಆಗಿರುವಂಥ ವಸ್ತುವನ್ನು ಕೊಟ್ಟಾಗ ಹೆಂಗೆ ಖುಷಿಯಾಗುತ್ತೋ ಅದೇ ರೀತಿ ಕಾರ್ಯವನ್ನು ಮಾಡಿದಂಥ ಬ್ರಾಹ್ಮಣರಿಗೆ ದಾನವಾಗಿ ನಾವು ಕೊಟ್ಟಂಥ ವಸ್ತ್ರದಿಂದ ಅದನ್ನು ಅವರು ಸ್ವೀಕರಿಸಿದಾಗ ಅವರು ಖುಷಿ ಪಟ್ಟಾಗ ಸಿಗುವಂಥ ಆಶೀರ್ವಾದ ಭಕ್ತಾದಿಗಳಿಗೆ ಇನ್ನೂ ಹೆಚ್ಚಾಗಿರ್ತದೆ. ಅದೇ ರೀತಿ ಈ ಕಾರ್ಯವನ್ನು ಈ ಪಕ್ಷಮಾಸದಲ್ಲಿ ಪಿಂಡ ಪ್ರದಾನ ಮತ್ತು ತರ್ಪಣ ಮತ್ತು ತಿಲ ಹೋಮ ಮಾಡುವಾಗ ಅವರಿಗೆ ಸಾಮಗ್ರಿಗಳು ಏನೇನು ಬೇಕಾಗುತ್ತದೆ ಅಂತ ಇವಾಗ ತರ್ಪಣವನ್ನು ಮಾಡಿದಾಗ ಎಳ್ಳು ಮತ್ತು ಪಿಂಡ ಪ್ರದಾನ ಮಾಡಿದಾಗ ಒಂದೊಂದು ಪದ್ಧತಿಯಲ್ಲಿ ಅನ್ನದಲ್ಲಿ ಪಿಂಡವನ್ನು ಮಾಡ್ತಾರೆ ಮತ್ತು ಅಕ್ಕಿ ಹಿಟ್ಟಲ್ಲಿ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಸೊ ಅದೆಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರೋರು ತೆಗೆದುಕೊಂಡು ಬರ್ಬೋದು, ಇಲ್ಲ ಇಲ್ಲೇ ಬಂದು ನಮ್ಮ ಒಂದು ಸಹಾಯಕರ ಹತ್ರ ಅದನ್ನು ತಗೊಂಡು ಅವರಿಗೆ ಏನು ಬೇಕೋ ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಇಲ್ಲಿ ಬಂದು ಅವ್ರ ಕಾರ್ಯವನ್ನು ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡು ಹೋಗಿ ಅವ್ರ ಭಗವಂತನ ಕೃಪೆಗೆ ಪಾತ್ರರಾಗಬೇಕು.
ಈಗ ಯಾರು ಈ ಕಾರ್ಯವನ್ನ ಮಾಡ್ಬೇಕು ಅಂದ್ರೆ, ಈಗ ಇಬ್ರು ಮಕ್ಳು ಇರ್ತಾರೆ, ಗಂಡ್ ಮಕ್ಳು, ಹಿರಿ ಮಗ ಇರ್ತಾರೆ, ಕಿರಿ ಮಗ ಇರ್ತಾರೆ, ಅದ್ರಲ್ಲಿ ಯಾರು ಮಾಡ್ಬೇಕು? ಮತ್ತೆ ಕೆಲವ್ರಿಗೆ ಗಂಡು ಮಕ್ಳೇ ಇರೋದಿಲ್ಲ, ಬರೀ ಹೆಣ್ಣು ಮಕ್ಳು ಮಾತ್ರ ಇರ್ತಾರೆ. ಈ ಹೆಣ್ಣು ಮಕ್ಳು ಈ ಕಾರ್ಯಗಳನ್ನ ಮಾಡ್ಬೋದಾ? ತಿಲತರ್ಪಣವನ್ನ ಬಿಡಬಹುದಾ?
ಅಂದರೆ ಏನು, ಈಗ ತರ್ಪಣವನ್ನು ಪಿಂಡ ಪ್ರದಾನವನ್ನು ಯಾರು ಮಾಡಬೇಕು ಕುಟುಂಬದಲ್ಲಿ ಅಂತ ಹೇಳಿದ್ರೆ, ಈಗ ತಂದೆ ತಾಯಿಗಳು ಬದುಕಿದ್ದಾಗ ಮಕ್ಕಳ ಕೈಲಿ ಶಾಸ್ತ್ರ ನಿಷಿದ್ಧ. ಅಂದರೆ ತಂದೆ ತಾಯಿ ಬದುಕಿದ್ದಾಗ ಯಾವ ಮಕ್ಕಳ ಕೈಲೂ ನಾವು ಶಾಸ್ತ್ರವನ್ನು ಮಾಡಿಸೋದಿಲ್ಲ. ಅದೇ ರೀತಿ ಹೇಳ್ಬೇಕಂದ್ರೆ ಈಗ ತಂದೆ ಅಥವಾ ತೀರೋಗಿತ್ತು ಅಂತ ಹೇಳಿದ್ರೆ ಜ್ಯೇಷ್ಠ ಪುತ್ರ ಅಂದರೆ ಮನೆಗೆ ಯಜಮಾನನಾಗಿದ್ದಂತಹ ದೊಡ್ಡ ಮಗನ ಕೈಲಿ ಶ್ರಾದ್ದ ಕಾರ್ಯವನ್ನು ಮಾಡಿಸ್ತೀವಿ. ಅದೇ ರೀತಿ ತಾಯಿ ಏನಾರು ಕಾಲಗತ ಆಗಿದ್ರೆ ಅಂತಂದರೆ ಚಿಕ್ಕ ಕಿರಿ ಮಗನ ಕೈಲಿ ನಾವು ಶ್ರಾದ್ದವನ್ನು ಮಾಡಿಸ್ತೀವಿ. ಅದನ್ನು ಅವರು ಪ್ರತಿ ವರ್ಷ ಅಮಾವಾಸ್ಯೆ ಪಕ್ಷದಲ್ಲಿ ಮಾಡ್ಕೊಂಡು ಬರ್ತಾಯಿದ್ರೆ ಕುಟುಂಬದಲ್ಲಿ ಅವ್ರಿಗೇನಾದ್ರೂ ಪದ್ಧತಿ ಇದ್ದರೆ ಅದ್ರ ಪ್ರಕಾರ ಮಾಡ್ಕೊಂಡು ಬಂದಿರ್ತಾರೆ. ಆದರೆ ನೀವು ಹೇಳೋ ಪ್ರಕಾರವಾಗಿ ಅವ್ರಿಗೇನಾದ್ರೂ ಗಂಡು ಮಕ್ಕಳಿಲ್ಲ ಹೆಣ್ಣು ಮಕ್ಕಳಿದ್ದಾರೆ ಅಂತಂದರೆ, ಸೊ ನಾವು ಅವ್ರಿಗೇನು ಮಾಡ್ತೀವಿ ಅಂತ ಹೇಳಿದ್ರೆ, ಅವರು ಬಂದಂಥ ನಂತರದಲ್ಲಿ ಬ್ರಾಹ್ಮಣರಲ್ಲಿ ಬ್ರಹ್ಮಚಾರಿ ಬ್ರಾಹ್ಮಣರನ್ನು ಅವರ ಹತ್ತಿರ ಕೂರಿಸಿ, ಅಂದರೆ ಅವರ ಅಣ್ಣನ ಸ್ಥಾನದಲ್ಲಿ ಕೂರಿಸಿ ಅವ್ರಿಗೆ ಕರ್ತೃವಾಗಿ ಅವರ ಕೈಯಲ್ಲಿ ನಾವು ತರ್ಪಣಾದಿಗಳನ್ನು ಮಾಡಿಸ್ಕೊಡ್ತೀವಿ. ಅದೇ ರೀತಿ ಇಲ್ಲ ಅವ್ರಿಗೆ ನಮಗೆ ಇದರಲ್ಲಿ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಕೈಲೂ ಮಾಡಿಸ್ತೀವಿ. ತಂದೆ ತಾಯಿ ಕಾರ್ಯವನ್ನು ಗಂಡು ಮಕ್ಕಳೇ ಮಾಡಬೇಕು ಅಂತೇನಿಲ್ಲ, ಅವರ ಸರಿಸಮಾನವಲ್ಲೇ ಇದ್ದಂತಹ ಹೆಣ್ಣು ಮಕ್ಕಳ ಕೈಲೂ ನಾವು ಶ್ರಾದ್ದವನ್ನು ಮಾಡಿಸಿದ್ದೀವಿ, ಮಾಡಿಸ್ತೀವಿ. ಅದು ಒಳ್ಳೆಯದಾಗುತ್ತೆ ಅವ್ರಿಗೆ.
ಗುರುಗಳೇ, ಈಗ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆಕ್ಸಿಡೆಂಟ್ಸ್ ಆಗೋಗಿರುತ್ತೆ. ಸೊ ಅವ್ರಿಗೆ ಈ ಒಂದು ಪಕ್ಷದಲ್ಲಿ ಯಾವ ತರ ಸದ್ಗತಿಯನ್ನ ನೀಡ್ಬೇಕು?
ನೋಡಿ, ಈಗ ಆಕ್ಸಿಡೆಂಟ್ ಆಗಿದೆ ಮತ್ತು ಅವರು ಆರೋಗ್ಯದಲ್ಲಿ ಸಮಸ್ಯೆ ಆಗಿ, ಈಗ ಮನುಷ್ಯಂಗೆ ಭಗವಂತನ ಅಥವಾ ನಮ್ಮ ಗ್ರಂಥದ ಪ್ರಕಾರ 120 ವರ್ಷ ವಯಸ್ಸು ಅಂದರೆ ಆಯಸ್ಸಿದೆ. ಆದರೆ ಸೊ ಈಗಿನ ಒಂದು ಜನ್ರೇಷನ್ ಆಗಿರ್ಬೋದು, ಈಗಿನ ಶತಮಾನದಲ್ಲಿ ಏನಾಗ್ತಾ ಇದೆ, 60 ವರ್ಷದ ಒಳಗಡೆನೆ ಸಾಯ್ತಾ ಇದ್ದಾರೆ. ಸೊ ಈಗ ಆಕ್ಸಿಡೆಂಟ್ ಆಗಿ ತೀರೋಗಿರುವಂಥವ್ರು, ವಿಷ ಕುಡ್ದು ತೀರೋಗಿರುವಂಥವ್ರು, ನೇಣು ಬಿಗಿದುಕೊಂಡು ತೀರೋಗಿರುವಂಥವ್ರು, ಅಥವಾ ಕಿಡ್ನಿ ಫೇಲ್ಯೂರ್ ಆಗಿ ತೀರೋಗಿರುವಂಥವ್ರು, ಅಥವಾ ಹೃದಯಘಾತದಿಂದ ತೀರೋಗಿರುವಂಥವ್ರು, ಇನ್ನೂ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಯಾರು ತೀರೋಗಿತ್ತು ಅಂತ ಹೇಳಿದ್ರೆ ಅವರ ಆತ್ಮಕ್ಕೆ ಇನ್ನೂ ಮೋಕ್ಷ ಸದ್ಗತಿಗಳು ಸಿಕ್ಕಿರಲ್ಲ. ಸೊ ಅವರ ಆತ್ಮಕ್ಕೆ ಮೋಕ್ಷ ಸದ್ಗತಿಗಳು ಸಿಗಬೇಕು ಅಂತ ಹೇಳಿದ್ರೆ ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರಿಗೆ ಒಂದು ಸಪ್ರೇಟಾಗಿ ಒಂದು ಪೂಜೆ ಇದೆ. ಆ ಪೂಜೆಯನ್ನು ನಾವು ಮೋಕ್ಷ ನಾರಾಯಣ ಬಲಿ ಅಥವಾ ನಾರಾಯಣ ಬಲಿ ಅಂತ ಕರಿತೀವಿ. ಆ ನಾರಾಯಣ ಬಲಿಯಲ್ಲಿ ಈ ಒಂದು ಮುಖಾಂತರವಾಗಿ ಯಾರ್ಯಾರು ತೀರೋಗಿರ್ತಾರೋ ಅವರ ಆತ್ಮಕ್ಕೆ ಶಾಂತಿ ಸದ್ಗತಿಗಳು ಸಿಕ್ಕಿ ಅವ್ರಿಗೆ ಮೋಕ್ಷ ಸಿಕ್ಕಿರಲ್ಲ. ಹಂಗಾಗಿ ನಾವು ಈ ಮೋಕ್ಷ ನಾರಾಯಣ ಬಲಿ ಪೂಜೆಯನ್ನು ಅವ್ರಿಗೆ ತಿಳಿಸ್ಕೊಡ್ತೀವಿ. ಆ ಪೂಜೆಯನ್ನು ಯಾಕೆ ಮಾಡಿಸ್ಬೇಕು, ನಾರಾಯಣ ಬಲಿ ಅಂದರೆ ಏನು, ನಿಮ್ಮ ಪಿತೃದೇವತೆಗಳಿಗೆ ಯಾಕೆ ಈ ಒಂದು ಸಮಯದಲ್ಲಿ ನೆನೆಸ್ಕೊಂಡು ಅವ್ರಿಗೆ ಕಾರ್ಯವನ್ನು ಮಾಡಬೇಕು, ಈ ಕುಟುಂಬದಲ್ಲಿ ತೀರೋದಂತಹ ಆತ್ಮಗಳಿಗೆ ನೀವು ಶಾಂತಿಯನ್ನು ಹೇಗೆ ಕೊಡಬೇಕು ಅಂತೇಳಿ ಆ ನಾರಾಯಣ ಬಲಿ ಶ್ರಾದ್ದ ಪ್ರಯೋಗ ಅಂತ ಪೂಜೆ ಇದೆ. ಆ ಪೂಜೆಯನ್ನು ಮಾಡಿಸಿ ಅದನ್ನು ನಾವು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಿಸ್ಕೊಡ್ತೀವಿ. ಆದರೆ ಈ ಪಕ್ಷ ಮಾಸದಲ್ಲೇ ಮಾಡಿಸ್ಬೇಕು ಅಂತೇನಿಲ್ಲ, ಪ್ರತಿ ತಿಂಗಳ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ, ಏಕಾದಶಿಯ ದಿನ ನದಿ ತೀರದಲ್ಲಿ ಶಾಸ್ತ್ರೋಕ್ತವಾಗಿ ಈ ನಾರಾಯಣ ಬಲಿಯನ್ನು ನಾವು ಮಾಡ್ತೀವಿ ಅಮ್ಮ.
ಈಗ ಕೆಲವು ದಂಪತಿಗಳಿಗೆ ಮಕ್ಕಳೇ ಇರೋದಿಲ್ಲ, ಅವರಿಗೆ ಹೇಗೆ ಈ ಪಿಂಡ ಪ್ರದಾನ, ಈ ತರ ಶ್ರಾದ್ದ ಕಾರ್ಯಗಳನ್ನ ಯಾರು ಮಾಡ್ಬೇಕು?
ನೋಡಿ, ಈಗ ದಂಪತಿಗಳಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿದ್ರೆ ಅವರ ಕುಟುಂಬಸ್ಥರು ಅಥವಾ ಈಗ ದಂಪತಿಗಳಂತಹ ಯಾರ ರಕ್ತ ಸಂಬಂಧಿಗಳಿತ್ತು ಅಂತ ಹೇಳಿದ್ರೆ ಅವರ ಶ್ರಾದ್ದವನ್ನು ಮಾಡ್ತಾರೆ. ಸೊ ಆ ದಂಪತಿಗಳಲ್ಲಿ ಈಗ ತಾಯಿ ಬದುಕಿದ್ದು ಅವರ ಯಜಮಾನರಿಗೆ ಏನಾದ್ರು ಸಮಸ್ಯೆ ಈಗ ಯಜಮಾನರು ತೀರೋಗಿದ್ರೆ ಆ ತಾಯಿ ಬಂದು ಬೇರೆ ಕರ್ತೃವಿನ ಕೈಯಲ್ಲಿ ಶ್ರಾದ್ದವನ್ನು ಮಾಡಿಸ್ಕೋಬೋದು. ಅದು ಬಿಟ್ಟು ಅವರೇನಾದ್ರು ತಾಯಿ ತೀರೋಗಿದ್ದು ಅಥವಾ ಅವರ ಯಜಮಾನರು ಬದುಕಿತ್ತು ಅಂತ ಹೇಳಿದ್ರೆ ಅವರು ಬಂದಂಥ ಪಕ್ಷದಲ್ಲಿ ಅವರೇ ಶ್ರಾದ್ದ ಕಾರ್ಯವನ್ನು ಮಾಡ್ಕೊಂಡು ಹೋಗ್ಬೋದು. ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅವರು ಮಾಡ್ಬೋದು. ಇಬ್ಬರು ಇಲ್ಲ ಅಂತಂದರೆ ಅವರ ಕುಟುಂಬಸ್ಥರು ಮಾಡ್ತಾರೆ. ಕುಟುಂಬಸ್ಥರಲ್ಲಿ ಯಾರಾದ್ರೂ ಈ ಒಂದು ಪಕ್ಷಮಾಸದಲ್ಲಿ ಮಾಡ್ತಾಯಿದ್ರೆ ಅವರ ಹೆಸರನ್ನು ಹೇಳಿ ಅವರ ಮುಖಾಂತರವಾಗಿ ದಾನ ದಕ್ಷತೆಗಳನ್ನ ಕೊಟ್ಟು ಕಾರ್ಯವನ್ನು ಮಾಡಿಸ್ಕೋಬೋದು.
ಗುರುಗಳೇ, ಈಗ ನೀವು ಹೇಳಿದ್ರಿ ನದಿ ತೀರದಲ್ಲಿ ಬಂದು ಪಿಂಡ ಪ್ರದಾನ ಮಾಡ್ಬೇಕು, ತಿಲತರ್ಪಣವನ್ನ ಮಾಡ್ಬೇಕು, ಮತ್ತೆ ನಾರಾಯಣ ಬಲಿ, ಇದ್ರ ಬಗ್ಗೆ ಎಲ್ಲ ಹೇಳಿದ್ರಿ. ಆದ್ರೆ ಕೆಲವೊಂದು ಮನೆಗಳಲ್ಲಿ ಅವ್ರಿಗೆ ಈ ಸಂಪ್ರದಾಯ ಇರೋದಿಲ್ಲ. ಅವ್ರಿಗೇನಂದ್ರೆ ಮಹಾಲಯ ಇರುತ್ತೆ ಅಲ್ವಾ, ಮಹಾಲಯ ಅಮಾವಾಸ್ಯೆ ಇರುತ್ತೆ. ಅವತ್ತಿನ ದಿನ ಏನ್ ಮಾಡ್ತಾರೆ, ಸಂಜೆ ಹೊತ್ತು ಎಡೆ ಹಾಕ್ತಾರೆ ಅವರ ಹಿರಿಕರಿಗೆ, ಮತ್ತೆ ಅದನ್ನ ಹೊರಗಡೆ ಅವ್ರಿಗೆ ಅರ್ಪಿಸ್ತಾರೆ, ಮೇಲ್ಗಡೆ ಟೆರೆಸ್ ಮೇಲಿಟ್ಟು ಅಥವಾ ಕಾಗೆಗಳಿಗಿಟ್ಟು ಅರ್ಪಿಸ್ತಾರೆ. ಈ ತರ ಒಂದು ಪದ್ಧತಿ ಕೂಡ ಕೆಲವೊಂದು ಕುಟುಂಬದಲ್ಲಿ, ಕೆಲವೊಂದು ಮನೆಗಳಲ್ಲಿ ಇರುತ್ತೆ. ಈಗ ಅದ್ರಲ್ಲಿ ಎಡೆಯನ್ನ ಇಡ್ತಾರಲ್ಲ ಹಿರಿಕರಿಗೆ, ಅದನ್ನ ನಾವು ಸೇವಿಸಬಹುದಾ ಸೇವಿಸಬಾರ್ದಾ, ತಪ್ಪ ಸರಿನಾ ಹೇಳಿ?
ನೋಡಿ ಅಮ್ಮ, ಏನು ಎಡೆ ಇಡೋದು ಅಂತ ಏನಿದೆ, ಈ ಪಿತೃದೇವತೆಗಳಿಗೆ ಇಲ್ಲಿ ಏನು ಬಂದು ತರ್ಪಣ ಕೊಟ್ಟು ಪಿಂಡ ಪ್ರದಾನ ಕೊಟ್ಟು ಮಾಡ್ತಾರಲ್ಲ, ಸಂಪ್ರದಾಯ ಇತ್ತು ಅಂತ ಹೇಳಿದ್ರೆ ಬಂದು ಬ್ರಾಹ್ಮಣ ಮುಖಾಂತರ ಮಾಡಿಸಿರ್ತಾರೆ. ಬಂದಿಲ್ಲ ಅಂತ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ, ಜನಗಳು ತಪ್ಪು, ಇದೊಂದು ತಪ್ಪು ಕಲ್ಪನೆಯಿಂದ ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಡೆ ಇಡೋದು ಅಂತ ಹೇಳ್ಬಿಟ್ಟು ಅವರ ಇಷ್ಟ ಪದಾರ್ಥಗಳನ್ನು ಒಂದು ಬಾಳೆ ಎಲೆಯಲ್ಲಿ ಹಾಕಿ ಒಂದು ಪೂಜೆಯನ್ನು ಮಾಡಿ ಎಡೆ ಇಟ್ಟು ಕಾಗೆಗಿಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಜನಗಳು ತಪ್ಪು ಮಾಡ್ತಾ ಇರೋದು ಏನಂತ ಹೇಳಿದ್ರೆ, 6:30ರಿಂದ 7:30 8 ಗಂಟೆಯಲ್ಲಿ ಸಂಜೆಯ ಸಾಯಂಕಾಲ ಸಮಯದಲ್ಲಿ ಎಡೆ ಇಡ್ತಾ ಇದ್ದಾರೆ. ಆದರೆ ನಾವು ಇಲ್ಲಿ ಬಂದಂಥ ಜನಗಳಿಗೆ ಹೇಳ್ತೀವಿ ಏನಂತ ಹೇಳಿದ್ರೆ, 6:30 ಅಥವಾ 4:30 ಮೇಲೆ ಸಮಯ ಬಂದಾಗ ನಾವು ಅದನ್ನು ಗೋಧೂಳಿ ಸಮಯ ಅಂತ ಕರಿತೀವಿ. ಗೋಧೂಳಿ ಸಮಯ ಅಂತಂದರೆ ಏನು? ಹಸು ಕರುಗಳು ನಾವು ಆವಾಗ ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಹಸುಗಳೆಲ್ಲ ಸಾಕಿದಾಗ ಅದನ್ನು ಹೊರಗಡೆ ಮೇಯಕ್ಕೆ ಕಳಿಸ್ಕೊಡ್ತಾಯಿದ್ರು. ಆಗೇನು ಮಾಡ್ತಾಯಿದ್ರು, ಅದು ನಮಗೆ ಮತ್ತೆ ಅದಕ್ಕೆ ಹೊಟ್ಟೆ ತುಂಬ ಊಟ ಎಲ್ಲ ಮಾಡಿ ಮತ್ತೆ ಬರ್ತಾಯಿದ್ದ ಸಮಯ ಎಷ್ಟು ಗಂಟೆ? 5:30, 6:30, 7:30ಗೆ ಬರ್ತಾಯಿತ್ತು.
5:30.
ಅದನ್ನು ಗೋಧೂಳಿ ಸಮಯ ಅಂದರೆ ಗೋವುಗಳು ಮನೆಗೆ ಬರುವಂಥ ಸಮಯದಲ್ಲಿ ನಾವು ಎಡೆಯನ್ನು ಇಡಬಾರ್ದು, ಅದು ಶಾಸ್ತ್ರದಲ್ಲಿ ತಪ್ಪು ಅಂತ ಇದೆ. ಏನಂತಂದರೆ ನಾವು ಎಡೆ ಇಡಬೇಕು ಏನಂದರೆ ಅಪರನ್ನ, ನಾವು ಮಾಡ್ತಾ ಇರುವಂಥ ಕಾರ್ಯ ಬಂದು ಅಪರಾಹ್ನ ಕಾರ್ಯದಲ್ಲಿ ನಾವು ಅಪರ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ 12 ಗಂಟೆಯಿಂದ 2 ಗಂಟೆಯ ಸಮಯದಲ್ಲಿ ನಾವು ಎಡೆಯನ್ನು ಇಟ್ಟು ಅದನ್ನು ನಾವು ಕಾಗೆಗೆ ಕೊಟ್ಟು, ಹಿರೀಕರು ಆ ಟೈಮಲ್ಲಿ ಬರ್ತಾರೆ. 12 ಗಂಟೆಯಿಂದ 2 ಗಂಟೆ ಸಮಯದಲ್ಲಿ ಆ ಒಂದು ಎಲೆಗಿಟ್ಟಂಥ ಊಟವನ್ನು ತಗೊಂಡೋಗಿ ಕಾಗೆಗೆ ಇಟ್ಟು ಆ ತದನಂತರದಲ್ಲಿ ನಾವು ಅದನ್ನು ಊಟವನ್ನು ಮಾಡಿದಾಗ ಅವ್ರಿಗೂ ಅದು ತಲುಪುತ್ತೆ, ಅವರ ಆಶೀರ್ವಾದ ನಮಗೆ ತಲುಪುತ್ತೆ. ಈ 6:30ರಿಂದ 7:30 ಸಮಯದಲ್ಲಿ ಮಾಡುವಂಥ ಪೂಜೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕಡೆ ಲಕ್ಷ್ಮೀನೂ ಬರೋ ಟೈಮು, ಈ ಕಡೆ ಪಿತೃದೇವತೆಗಳಿಗೂ ಬರೋ ಟೈಮು. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ದೇವತೆಗಳನ್ನು ಕರಿತೀವಿ, ಪಿತೃದೇವತೆಗಳನ್ನು ಕರಿತೀವಿ. ಆಗೇನಾಗುತ್ತೆ, ಈ ಪಿತೃದೇವತೆಗಳನ್ನು ಬರಲ್ಲ, ದೇವತೆನೂ ಬರಲ್ಲ. ಆಗೇನು ಮಾಡ್ತಾರೆ ಅಂದರೆ 6:30ರಿಂದ 7:30 ಎಡೆ ಇಟ್ಟಿದ್ದೀವಿ ಅಂತೇಳಿ ಬಾಗ್ಲಾಕೋಬಿಡ್ತಾರೆ. ಆ ಟೈಮಲ್ಲಿ ಏನಂತಂದರೆ, ಈ ಒಂದು ನಾನು ನಿಮ್ಮ ಚಾನಲ್ ನೋಡ್ತಾ ಇರೋ ಎಲ್ಲ ವ್ಯಕ್ತಿಗಳಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ತರ್ಪಣ ಪಿಂಡ ಪ್ರದಾನ ಯಾವುದೇ ಕಾರ್ಯವನ್ನು ಮಾಡೋದಾಗ್ಲೂ 12 ಗಂಟೆಯಿಂದ 2 ಗಂಟೆ ಸಮಯದಲ್ಲಿ ಮಾಡಿ ಅದನ್ನು ನಾವು ಅಪರಾಹ್ನ ಅಂತ ಕರಿತೀವಿ. ಅದೇ ಕಾರ್ಯವನ್ನು ಅಪರ ಕಾರ್ಯವನ್ನು ಈ ಒಂದು ಸಮಯದಲ್ಲೇ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಗುರುಗಳೇ, ಇನ್ನೊಂದು, ಈಗ ಒಬ್ಬ ವ್ಯಕ್ತಿ ಈಗ 2024 ಈ ವರ್ಷ ಫೆಬ್ರವರಿಯಲ್ಲಿ ಸತ್ ಹೋಗಿರ್ತಾರೆ ಅಂತ ಅನ್ಕೊಳ್ಳಿ. ಈಗ ಒಂದು 6 ತಿಂಗಳು ಬಿಟ್ರೆ ಪಿತೃ ಪಕ್ಷ ಬರುತ್ತೆ. ಈಗ ಫೆಬ್ರವರಿಲಿ ತೀರ್ ಹೋದಂತಹ ವ್ಯಕ್ತಿಗೆ 11 ದಿನಗಳ ಕಾರ್ಯ ಎಲ್ಲ ಮಾಡ್ಬಿಟ್ಟಿರ್ತಾರೆ. ಪಿಂಡ ಪ್ರದಾನ ಮಾಡಿರ್ತಾರೆ, ತಿಲತರ್ಪಣ ಮಾಡಿರ್ತಾರೆ, ತಿಥಿ ಕಾರ್ಯ ಪ್ರತಿಯೊಂದು ಮಾಡಿರ್ತಾರೆ. ಈಗ ಒಂದು 6 ತಿಂಗಳಾದ್ಮೇಲೆ ಪಕ್ಷ ಬರುತ್ತಲ್ಲ, ಈಗ ಮತ್ತೆ ಅದೇ ಈ ಪಿತೃಪಕ್ಷನ ಅವರು ಆಚರಿಸ್ಬೇಕಾ ಅಥವಾ ಇಲ್ವಾ?
ಅಂದರೆ ಇವಾಗ ಅವರು ಫೆಬ್ರವರಿಲಿ ತೀರೋಗಿ ಇನ್ನೂ 6 ತಿಂಗಳು ಕಳೆದಿಲ್ಲ ಅಂತ ಹೇಳಿದ್ರೆ, ನಾವು ಅವರ ಶ್ರಾದ್ದ ಅವರು ಏನಂದರೆ ಕಾಲಾದ ನಂತರದಲ್ಲೇ 11ನೇ ದಿವಸದಲ್ಲಿ ಕಾರ್ಯವನ್ನು ಮಾಡಿರ್ತಾರೆ, ಮತ್ತು ಪಿಂಡ ಪ್ರದಾನ ತರ್ಪಣವನ್ನು ಮಾಡಿರ್ತಾರೆ. ಅವರ ಪದ್ಧತಿಗನುಸಾರವಾಗಿ ಅವರ ಕುಟುಂಬದಲ್ಲಿ ಶಾಸ್ತ್ರ ಇತ್ತು ಅಂತ ಹೇಳಿದ್ರೆ ಮಾಸಿಕ ಮತ್ತು ವರ್ಷಾಬ್ದಿಕ ಅಂತ ಬರುತ್ತೆ. ಆ ವರ್ಷಾಬ್ದಿಕನೂ ಮಾಡ್ಕೋಬೋದು. ಅಂದರೆ ಈ ನಮ್ಮ ಈ ಬ್ರಾಹ್ಮಣ ತ್ರಿಮತಸ್ಥಳ ಏನಂತ ಹೇಳಿದ್ರೆ, ನಾವು ವರ್ಷಾಬ್ದಿಕ ಮಾಡ್ತೀವಿ ಮತ್ತು ಮಾಸಿಕವನ್ನು ಮಾಡ್ತೀವಿ, ತಿಳಿಸ್ಕೊಡ್ತೀವಿ. ಅದೇ ರೀತಿ ಬೇರೆ ಬ್ರಹ್ಮಚಾರಿಗಳಾಗಿ ಏನಾದ್ರು ಕಾಲ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಎಡೆ ಇಡೋದಾಗಿರಲಿ, ಮತ್ತು ಮಹಾಲಯ ಅಮಾವಾಸ್ಯೆಯಲ್ಲಿ ಮೊದಲನೇ ವರ್ಷದಲ್ಲಿ ಯಾವುದೇ ಕಾರ್ಯವನ್ನು ನಿಷಿದ್ಧ. ಏನಂತಂದರೆ ಅವ್ರ ಕಾರ್ಯವನ್ನು ಮಾಡೋಕ್ಕೂ ಬರಲ್ಲ, ಅವ್ರಿಗೆ ಎಡೆ ಇಟ್ಟು ಅವ್ರಿಗೆ ನಾವು ಕಾರ್ಯವನ್ನು ಮಾಡಿದ್ದೀವಂತ ಅವ್ರಿಗೆ ಪಿತೃದೇವತೆಗಳಾಗಿ ಕರೆಯೋದು ಇಲ್ಲ. ಏನಂತಂದರೆ ಈ ವರ್ಷ ಏನಿದೆ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಅವ್ರಿಗೆ ಎಡೆಯನ್ನು ಇಡೋದಾಗಲಿ ಮತ್ತು ಪೂಜೆಯನ್ನು ಮಾಡೋದಾಗಲಿ ಯಾವುದೇ ರೀತಿಯಲ್ಲಿ ಕಾರ್ಯವನ್ನು ಮಾಡಬಾರ್ದು. ಏನಂತಂದರೆ ಮುಂದಿನ ವರ್ಷದಿಂದ ಅವರ ಆತ್ಮ ಅವರು ಪಿತೃದೇವತೆಗಳಿಗೆ ಸೇರಿರ್ತಾರೆ. ಹಂಗಾಗಿ ಅವ್ರಿಗೆ ವರ್ಷ ತುಂಬಿದ ನಂತರವಾಗಿ ಮುಂದಿನ ವರ್ಷ ಬರುವಂತಹ ಪಿತೃಪಕ್ಷದಲ್ಲಿ ಅವ್ರಿಗೆ ಎಡೆಯನ್ನು ಇಡಬೇಕು. ಈ ವರ್ಷದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಎಡೆ ಇಡೋದಾಗಲಿ, ತರ್ಪಣವನ್ನು ಕೊಡುವುದಾಗಲಿ, ಪಿಂಡವನ್ನು ಇಡುವುದಾಗಲಿ ಮಾಡಬಾರ್ದು.
ಓಕೆ ಗುರುಗಳೇ, ಈಗ ಇನ್ನೊಂದು, ಈ ಪಿತೃಪಕ್ಷದಲ್ಲಿ ನಾವು ಏನ್ ಕಾರ್ಯಗಳನ್ನ ಮಾಡಬೇಕು ಮತ್ತೆ ಏನ್ ಕಾರ್ಯಗಳನ್ನ ಮಾಡಬಾರ್ದು?
ನೋಡಿ ಅಮ್ಮ, ಈ ಪಿತೃಪಕ್ಷದಲ್ಲಿ ನಾವು ಮಾಡಬೇಕಾಗಿರೋದು ಒಂದೇ ಕಾರ್ಯ, ನಮ್ಮ ಪಿತೃದೇವತೆಗಳಿಗೆ ಆರಾಧನೆ ಮಾಡಬೇಕು, ಪಿತೃ ಋಣವನ್ನು ತೀರಿಸಬೇಕು. ಪಿತೃದೇವತೆಗಳಿಗೆ ಋಣವನ್ನು ತೀರ್ಸೋಕ್ಕೆ ಭಗವಂತ ಅವಕಾಶವನ್ನು ಕೊಟ್ಟಿದ್ದಾನಾಗ ನಾವು ಬದುಕಿದ್ದಾಗ ನಮ್ಮ ತಂದೆ ತಾಯಿಗಳಿಗೆ ಅಥವಾ ಅವರ ತಂದೆ ತಾಯಿಗಳಿಗೆ ಋಣವನ್ನು ಇಟ್ಟು ಈ ಕಾರ್ಯವನ್ನು ಮಾಡಿದಾಗ ಭಗವಂತನಿಂದ ಮುಂದೆ ಬರುವಂಥ ಪಿತೃದೋಷಗಳಾಗಿರ್ಬೋದು, ಕುಟುಂಬದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರಲ್ಲ. ಈ ಒಂದು ಪಕ್ಷಮಾಸದಲ್ಲಿ ಯಾವುದೇ ರೀತಿಯಾದಂಥ ಮದುವೆ, ನಾಮಕರಣ, ಗೃಹ ಪ್ರವೇಶ ಯಾವುದೇ ಕಾರ್ಯಗಳನ್ನು ಮಾಡೋಕ್ಕೆ ಈ ಒಂದು 15 ದಿನದಲ್ಲಿ ಯಾವುದೇ ರೀತಿಯಾದಂಥ ಶುಭ ಸಮಯವೂ ಇಲ್ಲ, ಶುಭ ಕಾರ್ಯ ಮಾಡೋಕ್ಕೆ ಯಾವುದೇ ರೀತಿ ದಿನಾಂಕವೂ ಇಲ್ಲ. ಹಂಗಾಗಿ ಪಂಚಾಂಗದಲ್ಲಿ ಏನು ಹೇಳುತ್ತೆ ಅದೇ ರೀತಿಯಾಗಿ ನಾವು ಡೇಟಾ ಕೊಡ್ತೀವಿ. ಹಂಗಾಗಿ ಯಾವುದೇ ಶುಭ ಕಾರ್ಯ ಮಾಡೋಕ್ಕೆ ಈ 15 ದಿನ ಪಿತೃಪಕ್ಷದಲ್ಲಿ ಸಮಯ ಅಷ್ಟು ಸಮಂಜಸವಲ್ಲ ಅಂತಲೇ ಪಂಚಾಂಗದಲ್ಲಿ ಬರೆದ್ಬಿಟ್ಟಿದೆ.
ಓಕೆ ಗುರುಗಳೇ, ಈಗ ನಾವು ಒಂದು ದಿನ ಈ 15 ದಿನಗಳ ಕಾಲದಲ್ಲಿ ಒಂದು ದಿನ ನಾವು ಪಿತೃಗಳ ಪೂಜೆ ಮಾಡ್ತೀವಲ್ವಾ ಮನೆಯಲ್ಲಿ, ಆಗ ನಾವು ಅನುಸರಿಸಬೇಕಾದ ನಿಯಮಗಳೇನು?
ನೋಡಿ, 15 ದಿನ ಅಂತ ಏನೂ ಬರೋದಿಲ್ಲ. ಸೊ ನಿಮ್ಮ ಕುಟುಂಬದ ಪದ್ಧತಿ ಪ್ರಕಾರ ನಾವು ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಸಮಯ ಇರ್ತದೆ. ಸೊ ನೀವೇನಾದ್ರೂ ಮಹಾಲಯ ಪಕ್ಷ ಅಮಾವಾಸ್ಯೆ ದಿನ ಎಡೆ ಇಕ್ತೀನಿ ಅಂತ ಹೇಳಿದ್ರೆ ನಿಮ್ಮ ಪಿತೃದೇವತೆಗಳಿಗೆ ನೆನೆಸ್ಕೊಂಡು ನಿಮ್ಮ ಮನೆಯನ್ನು ಶುದ್ಧ ಮಾಡಿಕೊಂಡು ಗೋಮಯ ಗೋಮೂತ್ರ ಎಲ್ಲ ಹಾಕಿ ಶುದ್ಧತೆ ಮಾಡಿಕೊಂಡು ನಿಮ್ಮ ಮನೆಗೆ ಬೇರೆ ಅತಿಥಿಗಳು ಯಾವ ಥರ ಬಂದು ಸತ್ಕಾರವನ್ನು ಮಾಡ್ತಾರೋ ಅದೇ ಥರ ಪಿತೃದೇವತೆಗಳಿಗೂ ಆ ಒಂದು ದಿನದಲ್ಲಿ ಅವ್ರಿಗೆ ಇಷ್ಟವಾದ ಖಾದ್ಯಗಳು, ಪದಾರ್ಥಗಳು, ತಿಂಡಿಗಳು ಎಲ್ಲವನ್ನೂ ಮಾಡಿ ಅವರಿಗೆ ನೈವೇದ್ಯ ಥರ ಸಮರ್ಪಣೆ ಮಾಡಿ ಇನ್ನೂ ಒಂದು ವರ್ಷದ ಕಾಲ ಕುಟುಂಬವನ್ನು ಇದೇ ರೀತಿ ನಮ್ಮನ್ನು ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಆ ಕಾರ್ಯವನ್ನು ಮಾಡಬೇಕು. ಅದನ್ನು 12 ಗಂಟೆಯಿಂದ 2 ಗಂಟೆ ತನಕ ಮಾತ್ರ. ಈಗ ಶ್ರಾದ್ದ ಕಾರ್ಯವನ್ನು ಮಹಾಲಯ ಪಕ್ಷದಲ್ಲಿ ಮಾಡುವಾಗ ಏನಂತ ಹೇಳಿದ್ರೆ, ಫೋಟೋವನ್ನು ದಕ್ಷಿಣಾಭಿಮುಖವಾಗಿ ಇಟ್ಟು ಅವರ ಮುಂದೆ ಇಟ್ಟಂತಹ ಖಾದ್ಯಗಳು, ಅವ್ರಿಗೆ ಇಷ್ಟವಾದಂತಹ ಊಟಗಳನ್ನು ನೆಲದ ಮೇಲೆ ಹಾಕಿ, ಯಾವುದೇ ರೀತಿಯಾದಂತಹ ಟೇಬಲ್ ಮೇಲೆ ಆಗಿರ್ಬೋದು ಮತ್ತು ಮಂಚದ ಮೇಲೆಲ್ಲ ಇಟ್ಟದೆಲ್ಲ ನಾವು ನೋಡಿದ್ದೀವಿ. ಆ ಥರ ಇಟ್ಟದೇನೆ ಅವರ ಮುಂದೆ ಏನಂದರೆ ದಕ್ಷಿಣಾಭಿಮುಖವಾಗಿ ಇಡಬೇಕು. ಮನೆಯಲ್ಲಿ ಫೋಟೋವನ್ನು ನೇತಾಕುವಾಗಲೂ ಅದೇ ರೀತಿ ದಕ್ಷಿಣಾಭಿಮುಖವಾಗಿ ಪಿತೃದೇವತೆಗಳ ಫೋಟೋವನ್ನು ಹಾಕಿ ಅದರಲ್ಲಿ ಇಟ್ಟಂತಹ ಊಟಗಳನ್ನು ನಿಮ್ಮ ಕುಟುಂಬಸ್ಥರೇ ಮಾಡಬೇಕು. ಬೇರೆಯವರು ಬಂದಂತಹ ಅತಿಥಿಗಳಿಗೆ ಆ ಒಂದು ಎಡೆ ಊಟವನ್ನು ಕೊಡಬಾರ್ದು, ಕುಟುಂಬಸ್ಥರೇ ಮಾಡಿ. ಮತ್ತು ಈ ಒಂದು ಕಾರ್ಯವನ್ನು ಮಾಡಿದಾಗ ಎಷ್ಟೋ ಜನ ಹಬ್ಬ ಥರ ಮಾಡ್ತಾರೆ. ಸೊ ಅದರಲ್ಲಿ ಏನಂತಂದರೆ ಪಿತೃದೇವತೆಗಳಿಗ ನಾವು ನೆನೆಸ್ಕೋತಾ ಇದ್ದೀವಿ ಅಂತ ಹೇಳಿದಾಗ ಆ ಒಂದು ದುಃಖದ ದಿನದಲ್ಲಿ ರೀತಿಯಲ್ಲಿ ಮನೆಗೆ ರಂಗೋಲಿ ಹಾಕೋದಾಗಲಿ ಅಥವಾ ದೇವತೆಗಳನ್ನು ಆರಾಧನೆ ಮಾಡಿ ದೇವ್ರ ಮನೆಯನ್ನು ಬೆಳಗಿಸೋದಾಗಲಿ ದೀಪಗಳನ್ನು ಬೆಳಗಿಸೋದಾಗಲಿ ಮಾಡಬಾರ್ದು. ಯಾಕಂದರೆ ಆ ಟೈಮಲ್ಲಿ ಏನಂತಂದರೆ ಪಿತೃದೇವತೆಗಳು ಬರುವಾಗ ದೇವತೆಗಳನ್ನು ಆರಾಧನೆ ಮಾಡಿ ನಾವು ಪಿತೃದೇವತೆಗಳನ್ನು ನೆನೆಸ್ಕೋತಾ ಇರ್ತೀವಿ.
ಮತ್ತು ದೇವತೆಗಳನ್ನು ನೆನೆಸ್ಕೊತಾ ಇರ್ತೀವಿ. ಹಂಗಾಗಿ ಶ್ರಾದ್ದ ದಿವಸ ನಿಮ್ಮ ಒಂದು ಹಿರೀಕರನ್ನು ನೆನೆಸ್ಕೊಂಡು, ಗುರು ಹಿರಿಯರನ್ನು ನೆನೆಸ್ಕೊಂಡು ಪೂಜೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸದ್ಗತಿಗಳು ಕೊಡಲಿ ಅಂತೇಳಿ ಭಗವಂತನ ನೆನೆಸ್ಕೋಬೇಕೇ ಹೊರತು ಇದನ್ನು ಯಾವುದೇ ರೀತಿಯಾದಂಥ ಸೆಲೆಬ್ರೇಷನ್ ಥರ ರೀತಿಯಲ್ಲಿ ಇದನ್ನು ಮಾಡಬಾರ್ದು ಅಂತ ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಗುರುಗಳೇ, ಈ ಪಿತೃಪಕ್ಷವನ್ನ ನಾವು ಹೇಗೆ ಮಾಡಬೇಕು ಮತ್ತೆ ನಾವು ಅನುಸರಿಸಬೇಕಾದಂತಹ ವಿಧಿವಿಧಾನಗಳನ್ನ ನೀವು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಚಾನೆಲ್ ಕನ್ನಡ ಮಾಧ್ಯಮ ಪರವಾಗಿ ಹಾಗೂ ಎಲ್ಲಾ ವೀಕ್ಷಕರ ಪರವಾಗಿ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.